ತಮಗೆ ಗೊತ್ತಿದೆ, ತಾವೇ ಪ್ರಶ್ನೆ ಕೇಳಿದ್ದಕ್ಕೆ ಧನ್ಯವಾದ. ಈ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಭ್ರಷ್ಟಾಚಾರ ಹಗರಣ ಅಂತ ಹೇಳಿದ್ರೆ ಎಲೆಕ್ಟೋರಲ್ ಬಾಂಡ್ ಹಗರಣ. ಸುಪ್ರೀಂ ಕೋರ್ಟ್ನವರೇ ಹೇಳಿದ್ದಾರೆ, ಇದು ಸಂವಿಧಾನ ಬಾಹಿರ, ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂತಹದ್ದು ಎಲೆಕ್ಟೋರಲ್ ಬಾಂಡ್. ಯಾಕೆಂದ್ರೆ ಯಾರು ಬೇಕಾದ್ರೂ ಒಂದು ಸರ್ಕಾರ ನಡೆಸೋ ಪಕ್ಷಕ್ಕೆ ಎಷ್ಟು ಬೇಕಾದರೂ ಡೊನೇಷನ್ ಕೊಟ್ಟು, ಕೊಟ್ಟಿರೋ ಡೊನೇಷನ್ ಅನ್ನ ಮುಚ್ಚಿಟ್ಟು ಸರ್ಕಾರದಿಂದ ಏನ್ ಬೇಕಾದ್ರೂ ಫೇವರ್ ತಗೊಳ್ಬಹುದು. ಹಾಗಾಗಿ ಇದು ಡೈರೆಕ್ಟು ಭ್ರಷ್ಟಾಚಾರ, ಬ್ರೈಬರಿ.
ಎಲ್ಲ ಪಕ್ಷಗಳು ಇದಾವಲ್ಲ ಸರ್.
ಅದ್ರಲ್ಲಿ ಕಾಂಗ್ರೆಸ್ಗೂ ಬಂದಿದೆಯಲ್ಲ ಸರ್.
ಬ್ರೈಬರಿ ರೀ. ಅದ್ ಮಾಡಿದ್ಯಾರ್ರಿ? ಈ ಮಾಡಿದ್ಯಾರ್ರಿ ಕಾನೂನು? ಅದನ್ನ ಇವತ್ತಿಗೂ ಸಮರ್ಥನೆ ಮಾಡ್ಕೊತಾ ಇರೋದು ಯಾರು? ನಾವಿದ್ದಾಗ ಮಾಡಿದ್ವ ಈ ಕಾನೂನು? ನೇರವಾಗಿ ಭ್ರಷ್ಟಾಚಾರವನ್ನ ಲೀಗಲೈಸ್ ಮಾಡೋದು ಇದು. ದುಡ್ಡುಗೆ ಸರ್ಕಾರದ ತೀರ್ಮಾನಗಳನ್ನ ಮಾರಾಟ ಮಾಡೋದಕ್ಕೆ ಒಂದು ಕಾನೂನು, ಹರಾಜು. ಯಾರು ಹೆಚ್ಚಿಗೆ ಡೊನೇಷನ್ ಕೊಡ್ತಾರೆ ಅವ್ರ ಪರವಾಗಿ ತೀರ್ಮಾನ. ಒಂದು ಸಣ್ಣ ಉದಾಹರಣೆ ಕೊಡೋದಾದ್ರೆ, ಇವತ್ತು ದೇಶದಲ್ಲಿ ಎಲ್ಲಾ ಅಪೋಸಿಷನ್ ಪಾರ್ಟಿಗಳವ್ರ ಮೇಲೂ ಕೇಸು. ಡಿ ಕೆ ಶಿವಕುಮಾರ್ ಇಂದ ಹಿಡ್ಕೊಂಡು, ಕೇರಳ ಸಿ ಎಂ ಮಗಳಿಂದ ಹಿಡ್ಕೊಂಡು, ತಮಿಳುನಾಡಲ್ಲಿ ಇಬ್ರು ಮಿನಿಸ್ಟ್ರು, ತೆಲಂಗಾಣಗೆ ಹೋದ್ರೆ ಅಲ್ಲಿ ಬಿ ಆರ್ ಎಸ್ ಚಂದ್ರಶೇಖರ್ ಅವರ ಮಗಳು ಜೈಲಲ್ಲಿದ್ದಾಳೆ, ಆಂಧ್ರ ಹೋಗೋದ್ರೆ ಅಲ್ಲಿ ಜಗನ್ ಮೇಲೂ ಕೇಸು, ಚಂದ್ರಬಾಬು ನಾಯ್ಡು ಮೇಲೂ ಕೇಸು, ಜಾರ್ಖಂಡ್ ಸಿ ಎಂ ಜೈಲೊಳಗಿದ್ದಾರೆ, ಛತ್ತೀಸ್ಗಢ ಅಲ್ಲಿ ಎಕ್ಸ್ ಸಿ ಎಂ ಇನ್ನೇನ್ ಜೈಲ್ಗೆ ಹಾಕಕ್ಕೆ ಹೊರಟಿದ್ರು, ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿದ್ದಾರೆ, ಸಿಸೋಡಿಯಾ ಜೈಲಲ್ಲಿದ್ದಾರೆ. ಹಾಗಾದ್ರೆ ಹೇಳಿಯಪ್ಪ, ಬಿಜೆಪಿಯವರು ಎಲ್ಲ ಏನು ಅಪರಂಜಿನ, ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ? ಇಡೀ ದೇಶದಲ್ಲಿ ಒಬ್ಬ ತಪ್ಪು ಮಾಡಿರೋ ಬಿಜೆಪಿಯವರು ಇವ್ರ ಕಣ್ಣಿಗೆ ಕಾಣಲ್ಲ. ಈಗ ನೀವು ಕೇಜ್ರಿವಾಲ್ ವಿಷಯಕ್ಕೆ ಬರೋದಾದ್ರೆ, ಅರವಿಂದ್ ಫಾರ್ಮಾ ಅಂತ ಅದರ ಮಾಲೀಕರು ಶರತ್ ಅಂತ, ಶರತ್ ಏನೋ ಅವ್ರ ಹೆಸರು. ಯಾರು ಈ ಶರತ್ ಅನ್ನೋರ್ನ ಎನ್ಫೋರ್ಸ್ಮೆಂಟ್ ಡೈರೆಕ್ಟೋರೇಟು ಇವರೇ ಈ ದೆಹಲಿ ಅಬಕಾರಿ ಹಗರಣ ಲಿಕ್ಕರ್ ಸ್ಕ್ಯಾಮ್ ನ ಕಿಂಗ್ ಪಿನ್ ಅಂತ ಅವ್ರ ಮೇಲೆ ಚಾರ್ಜ್ ಶೀಟ್ ಮಾಡಿದ್ದಾರೆ.
ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಚಾರ್ಜ್ ಶೀಟ್ ಅಲ್ಲಿ ಶರತ್ ಅನ್ನೋರು ಕಿಂಗ್ ಪಿನ್ ಅಂತ. ಇವತ್ತು ಆ ಶರತ್ತು ಇಡೀ ದೇಶದಲ್ಲಿ ರಾಜಾರೋಷವಾಗಿ ಓಡಾಡ್ತಾ ಇದ್ದಾನೆ. ಯಾಕೆ ಅಂದ್ರೆ ಎಲೆಕ್ಟೋರಲ್ ಬಾಂಡ್ ಮುಖಾಂತರ ಅರವತ್ತಾರು ಕೋಟಿ ಕೊಟ್ಟಿದ್ದಾನೆ ಬಿಜೆಪಿಗೆ ಫಂಡು. ಎಷ್ಟು? ಅರವತ್ತಾರು ಕೋಟಿ ಅರವಿಂದ್ ಫಾರ್ಮಾ. ಅದಕ್ಕೆ ಯಾರು ಕಿಂಗ್ ಪಿನ್ ಓಡಾಡ್ತಾ ಇದ್ದಾನೆ, ಯಾರ ಮೇಲೆ ಸಾಕ್ಷಿ ಇಲ್ಲ, ಬರೀ ಮೂಗು ಸಾಕ್ಷಿ ಇದೆ ಅಂತ ಕೇಜ್ರಿವಾಲ್ ಸಿಸೋಡಿಯಾನ ಒಳಗಡೆ ಹಾಕ್ತಾರೆ, ಅವರು ಜೈಲೊಳಗಿದ್ದಾರೆ. ನಿಜವಾದ ಕಿಂಗ್ ಪಿನ್ ಅರವತ್ತಾರು ಕೋಟಿ ಲಂಚ ಕೊಟ್ಟು ಇವತ್ತು ದೇಶದಲ್ಲಿ ರಾಜಾರೋಷವಾಗಿ ಓಡಾಡ್ತಾ ಇದ್ದಾನೆ. ಅದಕ್ಕೆ ಹೇಳಿದ್ದು, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಹೈಯೆಸ್ಟ್ ಸ್ಕ್ಯಾಮ್ ಅಂತ ಹೇಳಿದ್ರೆ ಎಲೆಕ್ಟೋರಲ್ ಬಾಂಡ್. ಇದೊಂದು ಹಫ್ತಾ ವಸೂಲಿ, ಹಫ್ತಾ ವಸೂಲಿ ಸ್ಕ್ಯಾಮ್ ಇದು. ಲಂಚ ತಗೊಳ್ಳೋದಿಕ್ಕೆ ಕಾನೂನಿನ ಬಲ ಕೊಟ್ಟಿರುವಂತಹ ಸ್ಕ್ಯಾಮ್ ಇದು. ಇದನ್ನ ನಾನೇ ಅಷ್ಟೇ ಹೇಳ್ತಾ ಇರೋದಲ್ಲ, ಇದು ಆರೋಪ ಅಲ್ಲ, ಸುಪ್ರೀಂ ಕೋರ್ಟ್ ಹೇಳಿದೆ. ಹಾಗಾಗಿ ಭ್ರಷ್ಟಾಚಾರ ಇವತ್ತು ಹಿಂದೆ ಪ್ರಧಾನಮಂತ್ರಿಗಳು ಹೇಳಿದ್ರು, ನಾ ಕಾವುಂಗ ನಾ ಕಿಸಿಕೋ ಕಾನೆ ದುಂಗ ಅಂತೇಳಿ. ದೇಶದಲ್ಲಿ ಎಷ್ಟೆಷ್ಟು ಬಿಜೆಪಿ ಸರ್ಕಾರಗಳಲ್ಲಿ ಎಷ್ಟೆಷ್ಟು ಭ್ರಷ್ಟಾಚಾರ ನಡೀತಾ ಇದೆ. ಹೋಗ್ಲಿ, ಇವಾಗ ಯಾರ್ಯಾರು ಭ್ರಷ್ಟರಿದ್ದಾರೆ ಅವರೆಲ್ಲ ಹೋಗಿ ಬಿಜೆಪಿಗೆ ಸೇರ್ಕೋತಾ ಇದ್ದಾರಲ್ಲ. ನಮ್ಮ ಮಹಾರಾಷ್ಟ್ರದಲ್ಲಿ ಅವರು ಹಿಂದಿನ ಮುಖ್ಯಮಂತ್ರಿ ಚೌಹಾಣ್ ಅವರು, ಅಶೋಕ್ ಚೌಹಾಣ್ ಅವರು, ಅವ್ರಿಗೆ ನೀವು ಬಂದು ಬಿಜೆಪಿ ಸೇರ್ಕೊಳ್ತೀರಾ ಇಲ್ಲ ಜೈಲಿಗೆ ಹೋಗ್ತೀರಾ ಅಂತೇಳಿ ಸೇರಿಸ್ಕೊಂಡ್ರು. ಆವತ್ತು ಬೆಳಿಗ್ಗೆ ಅವರಿಗೆ ಅರೆಸ್ಟ್ ಮಾಡ್ತೀವಿ ಅಂತ ಥ್ರೆಟನ್ ಮಾಡ್ತಾರೆ, ಸಾಯಂಕಾಲ ಬಿಜೆಪಿ ಸೇರ್ಕೊಂಡ್ಮೇಲೆ ಎಲ್ಲಾ ಕೇಸು ಡ್ರಾಪ್. ಅಲ್ಲಿಗೆ ಇವರೇನು ವಾಷಿಂಗ್ ಮೆಷಿನಾ? ತಿನ್ಬಾರ್ದೆಲ್ಲ ತಿಂದು ಮೈಯೆಲ್ಲ ಗಲೀಜ್ ಮಾಡ್ಕೊಂಡು ಬಟ್ಟೆನ ಅದು ವಾಷಿಂಗ್ ಮೆಷಿನ್ ಒಳಗಡೆ ಹಾಕ್ಬಿಟ್ರೆ, ಬಿಜೆಪಿಗೆ ಹೋಗಿ ಸೇರ್ಬಿಟ್ರೆ ಅಲ್ಲಿಗೆ ಎಲ್ಲ ಸಾಫ್, ಎಲ್ಲ ಕ್ಲೀನ್, ಎಲ್ಲ ವೈಟ್ ವೈಟ್ ಅಂಡ್ ವೈಟ್ ಆಗ್ಬಿಡುತ್ತಾ? ಇವರೇನು ವಾಷಿಂಗ್ ಮೆಷಿನ್ ಅಲ್ಲ. ಇವತ್ತು ಬಿಜೆಪಿ ಅಂದ್ರೆ ಅದೊಂದು ಮನಿ ಲಾಂಡ್ರಿಂಗ್ ಪಾರ್ಟಿ ಆಗೋಗಿದೆ. ದೇಶದ ವೆಸ್ಟೆಡ್ ಇಂಟ್ರೆಸ್ಟ್ಗಳಿಗೆ, ಭ್ರಷ್ಟರಿಗೆ, ಲೂಟಿಕೋರರಿಗೆ, ತಿನ್ನಬಾರದ ಏಸಿಗೆಯನ್ನೆಲ್ಲ ತಿಂದು ಅದನ್ನ ಬಿಜೆಪಿಗೆ ಹೋಗಿ ಸೇರ್ಕೊಂಡ್ರೆ ಅವ್ರದ್ದು ಎಲ್ಲಾ ಕೇಸುಗಳು ಮುಚ್ಚೋಗ್ತದೆ. ಇವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಅಪಹಾಸ್ಯ ಅದು ಅಷ್ಟೇ.
ಸರ್, ಹದಿನೈದು.